ಚಿಕ್ಕೋಡಿ ಪಟ್ಟಣದ ಜನತಾ ಕಾಲೋನಿಯಲ್ಲಿರುವ ಯುವ ನಾಯಕ ಮತ್ತು ಸಮಾಜ ಸೇವೆ ಮಾಡುತ್ತಿರುವ ಇಸ್ಮಾಯಿಲ್ ರಂಜಾನ್ ಮುಲ್ತಾನಿ ಇವರ ಮೂವತ್ನಾಲ್ಕನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಹಣ್ಣು ಹಂಪಲ ಕಿಟ್ ಕೊಡುವುದರ ಮೂಲಕ ಇಸ್ಮಾಯಿಲ್ ಮುಲ್ತಾನಿ ಅವರು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿದರು. ಮುಖ್ಯವಾಗಿ ಇಂದಿನ ದಿನಮಾನಗಳಲ್ಲಿ ಯುವ ಜನರಿಗೆ ಇದು ಒಂದು ಒಳ್ಳೆಯ ಸಂದೇಶ ಅನ್ನಬಹುದು. ಇದೇ ಸಂದರ್ಭದಲ್ಲಿ ಸಮಾಜ ಸೇವಕರಾದ ಚಂದ್ರಕಾಂತ್ ಹುಕ್ಕೇರಿಯವರು ಮಾತನಾಡಿ, ಇಸ್ಮಾಯಿಲ್ ಮುಲ್ತಾನಿ ಅವರ ತಂದೆಯವರ ರಂಜಾನ್ ಮುಲ್ತಾನಿಯವರು ಕೂಡ ಹೀಗೆ ಜನರ ಸೇವೆ ಮಾಡುತ್ತಿದ್ದರು. ಆದರೆ ಅವರ ಪುತ್ರರಾದ ಇಸ್ಮಾಯಿಲ್ ಮುಲ್ತಾನಿಯು ಕೂಡ ಹೀಗೆ ಸಮಾಜ ಸೇವೆ ಮಾಡ್ತಾ ಬಂದಿದ್ದಾರೆ. ಇನ್ನಷ್ಟು ಹೆಚ್ಚು ಇಂತಹ ಕಾರ್ಯಗಳನ್ನು ಮಾಡಲಿ ಎಂದು ಆಶೀರ್ವಾದ ಜೊತೆಗೆ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ನಂತರ ಇಸ್ಮಾಯಿಲ್ ಮುಲ್ತಾನಿ ಅವರ ಆಪ್ತರಾದ ಶಾನೂರ್ ದಸ್ಗೀರ್ ತಾಸೇವಾಲೆಯವರು ಮಾತನಾಡಿ, ಜನತಾ ಕಾಲೋನಿಯಲ್ಲಿರುವ ಜನರ ಯಾವುದೇ ರೀತಿ ಭೇದ ಭಾವ ಇಲ್ಲದೆ ಎಲ್ಲರ ಪರವಾಗಿ ಮತ್ತು ಜನರ ಸೇವೆ ಮಾಡುವುದರಲ್ಲಿ ಸದಾ ಸಿದ್ಧರಾಗಿರುತ್ತಾರೆ ಎಂದು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ಫೈರೋಜ್ ಭಡ್ಗಾವಿ, ತನ್ವೀರ್ ಹೆರ್ವಾಡೆ, ನಿಯಾಜ್ ಮುಲ್ತಾನಿ, ಜಿಯಾನ್ ಮುಲ್ತಾನಿ, ಮೊಹಮ್ಮದ್ ಮುಲ್ತಾನಿ, ಶಬ್ಬೀರ್ ಮುಲ್ತಾನಿ, ತೋಹಿದ್ ಮುಲ್ತಾನಿ ಹಾಗೂ ಇಸ್ಮಾಯಿಲ್ ಮುಲ್ತಾನಿ ಇವರ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು. ವರದಿ ನದೀಂ ನಾಯಕ್ವಾಡಿ, ಚಿಕ್ಕೋಡಿ.
ಇವತ್ತ ಇಸ್ಮಾಯಿಲ್ ಮುಲ್ತಾನಿ ಅವರ ಹುಟ್ಟಹಬ್ಬದ ನಿಮಿತ್ತ ಸಾರ್ವಜನಿಕ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಿದ್ರು. ಬಹಳ ಖುಷಿದ ಮಾತು. ಯಾಕಂದ್ರೆ ಇಸ್ಮಾಯಿಲ್ ಅವ್ರ ಅಪ್ಪ ಅವ್ರ ಅಪ್ಪಗೊಂದೊಂದು ಇದು ಪ್ರಿನ್ಸಿಪಲ್, ತತ್ವ ಸಿದ್ಧಾಂತ. ಅವ್ರ ಅಪ್ಪಗಳು ಯಾವಾಗೂ ಪರೋಪಕಾರಿ ಇದ್ರು. ಅವರು ಅವ್ರು ನಮ್ಮ ಅನ್ನದಾನ ಸಮಿತಿ ಲೈಫ್ ಮೆಂಬರ್ ಆಗಿ ಅನ್ನದಾನ ಸಮಿತಿಗೆ ವರ್ಷ ಅವರ ಅವ್ರು ತಮ್ಮ ಹುಟ್ಟಹಬ್ಬಕ್ಕೆ ಏನೈತೆ ಅನ್ನದಾಸೋಹ ಮಾಡ್ತಿದ್ರು. ಅದೇ ಪ್ರಕಾರ ಇಸ್ಮಾಯಿಲ್ ಅವ್ರ ಅಪ್ಪಗಳ ಸಂಪ್ರದಾಯ ಮುಂದುವರ್ಸಿದರು. ಇವತ್ತು ಸಾರ್ವಜನಿಕ ಆಸ್ಪತ್ರೆ ಚಿಕ್ಕೋಡಿ ತಮ್ಮ ಹುಟ್ಟಹಬ್ಬದ ನಿಮಿತ್ತ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡುವ ಮುಖಾಂತರ ಅವ್ರ ಹುಟ್ಟಹಬ್ಬನ ಸಾ- ಸಾಧಾರಣವಾಗಿ ಹುಟ್ಟಹಬ್ಬನ ಆಚರಣೆ ಮಾಡಿದರು. ಇದೇ ಪ್ರಕಾರ ಎಲ್ಲ ಯುವಕರಲ್ಲಿ ಒಂದು ಆ, ಎಲ್- ಎಲ್ಲ ಯುವಕರಲ್ಲಿ ಒಂದು ವಿಚಾರಗಳು ಬರ್ಬೇಕ್ರಿ. ಏನಂದ್ರೆ ಪರೋಪಕಾರ ಮಾಡುವಂಥ ವಿಚಾರಗಳು ಬರಬೇಕು, ಅಸಹಾಯಕರಿಗೆ ಸಹಾಯ ಮಾಡೋದು ಬದುಕು ನಮ್ಮದು ಆಗಬೇಕು. ಅದೇ ಪ್ರಕಾರ ಇಸ್ಮಾಯಿಲ್ ಜನತೆ ಒಳ್ಳೆಯ ಆರೋಗ್ಯ, ಐಸಾರ್ ಆಯುಷ್ಯ, ಆರೋಗ್ಯ, ಐರಾರೋಗ್ಯ ಸಿಗಲಿ ಮತ್ತು ಅವರ ಹುಟ್ಟಹಬ್ಬದ ಹಾರ್ದಿಕ ಶುಭಾಶಯವನ್ನು ತಮ್ಮ ತಮ್ಮ ವಾಹಿನಿ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ದಿನ ಜುಲೈ ಇಪ್ಪತ್ತಾರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ, ಚಿಕ್ಕೋಡಿಯಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆ, ನಮ್ಮ ಸ್ನೇಹಿತನಾದ ಇಸ್ಮಾಯಿಲ್ ರಂಜಾನ್ ಮುಲ್ತಾನಿ, ಆ, ಈತನು ನಮ್ಮ ಮಾಜಿ ಪುರಸಭೆಯ ಮೆಂಬರ್ ಆಗಿರುವಂತಹ ರಂಜಾನ್ ಮುಲ್ತಾನಿಯವರ ಸುಪುತ್ರನಾಗಿದ್ದಾನೆ. ಸೊ ಇವನಿಗೆ ಮಾರ್ಗದರ್ಶನವಾಗಿ ನಮ್ಮ ಹಿರಿಯ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ಚಂದ್ರಕಾಂತ್ ಹುಕ್ಕೇರಿ ಸರ್ ಅವರ ನೆರವಿನಲ್ಲಿ ಸೊ ಇವತ್ತು ನಾವು ನಮ್ಮ ಗೆಳೆಯನ ಹುಟ್ಟುಹಬ್ಬವನ್ನು ಈ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಅಸ್ವಸ್ಥರಾಗಿರುವಂತಹ ರೋಗಿ ಮತಭೇದ ಭಾವವಿಲ್ಲದೆ ಸೊ ಎಲ್ಲರೂ ಕೂಡಿಕೊಂಡು ನಾವು ಒಂದೇ ರೀತಿಯಾಗಿ ಬೆಳೆದುಕೊಂಡು ಹೋಗಬೇಕು ಹಾಗೂ ಇದೇ ರೀತಿ ಸರಳ ರೀತಿಯಾಗಿ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಬೆಳ್ಕೊಂತ ಹೋಗ್ಬೇಕಂತೇಳಿ ಆ, ನಮ್ಮ ಅಲ್ಲಾನಲ್ಲಿ ಎಲ್ಲರೂ ಬೇಡಿಕೊಳ್ಳೋಣ. ಸೊ ದೇವರು ಇವನಿಗೆ ಇದೇ ರೀತಿ ಚಿರಂಜೀವಿ ಆಗಿರಲಿ ಹಾಗೂ ಜನರ ಸಹಾಯ ಮಾಡ್ಕೊಂತ ಇದೇ ರೀತಿ ಬೆಳ್ಕೊಂತ ಹೋಗ್ಲಿ. ಯಾಕಂದ್ರೆ ನಮ್ಮ ಜನತಾ ಕಾಲೋನಿಯಲ್ಲಿ ಯಾವುದೇ ಬಡವರಿಗೆ ಏನೇ ಸಹಾಯ ಬೇಕಾದರೂ ಈತನು ಮುಂದೆ ಬಂದು ಸಹಾಯ ಮಾಡುತ್ತಾನೆ ಹಾಗೂ ಜೊತೆಲಿ ನಿಲ್ತಾನೆ, ಹೇಳ್ತಾನೆ ನಾನು ಇದೀನಿ, ಸೊ ನಾನು ನಿಮ್ಮ ಜೊತೆಲಿ ಯಾವತ್ತಾದ್ರೂ ಇರ್ತೀನಿ. ಯಾವ ರೀತಿ ನಮ್ಮ ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ಚಂದ್ರಕಾಂತ್ ಹುಕ್ಕೇರಿ ಅವರು ಬಡವರಿಗೆ ಸಹಾಯ ಮಾಡ್ತಾರೆ, ಸಾಮಾಜಿಕ ಕೆಲಸಗಳಲ್ಲಿ ಮುಂದಾಗಿರ್ತಾರೆ, ಅದೇ ರೀತಿ ಇವರ ಮಾರ್ಗದರ್ಶನದಲ್ಲಿ ಯುವಕರು ಬೆಳೀತಿದ್ದಾರೆ. ಸೊ ಇದೇ ರೀತಿ ಎಲ್ಲರೂ ಮುಂದೆ ಬೆಳೆಯೋಣ ಅಂತೇಳಿ ಇವತ್ತು ಅಲ್ಲಲ್ಲಿ ಬೇಡಿಕೊಳ್ಳೋಣ. ಸೊ ಇಡೀ ಚಿಕ್ಕೋಡಿ ಜನಾಂಗ ಕಡೆಯಿಂದ ಹಾಗೂ ಜನತಾ ಕಾಲೋನಿ ಯುವಕ ಆ, ಯುವಕರಿಂದ ನಾವು ಆ, ನಮ್ಮ ಗೆಳೆಯನಿಗೆ ಇಸ್ಮಾಯಿಲನಿಗೆ ಮತ್ತೊಂದ್ಸಲ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ. ಧನ್ಯವಾದ.
ತಮ್ಮ ಹೆಸರು ತಮ್ಮ ಹೆಸರು ಹೆಸರು ಹೇಳ್ರಿ.
ನಾನು ಸೊ ನನ್ನ ಹೆಸರು ಶಾನೂರ್ ತಸೇಲ್ ಅಂತ ಹೇಳಿ.
ಹ್ಞೂ.